ಹಲ್ಲು ನೋವು, ಈ ಹಲ್ಲು ನೋವು ಏನಕ್ಕೆ ಜಾ ಸೇ ಇದಾಗುತ್ತೆ ಅಂತಂದರೆ ಜಾಸ್ತಿ ಸಿಹಿ ಪದಾರ್ಥಗಳನ್ನು ಸೇವನೆಯನ್ನು ಮಾಡುವುದರಿಂದ ಗೊತ್ತಲ್ಲ ಹಲ್ಲು ನೋವು ಜಾಸ್ತಿ ಆಗುತ್ತೆ. ಜೊತೆಗೆ ಸಾಯಂಕಾಲ ಹೊತ್ತು ನೈಟ್ ಹೊತ್ತು ಸೇ ಸಿಹಿಯನ್ನು ತಿಂದು ಮಲ್ಕೊಳ್ಳೋದ್ರಿಂದ ಹಲ್ಲು ನೋವು ಬರುತ್ತೆ. ಅದಕ್ಕೋಸ್ಕರ ಸಾಯಂಕಾಲ ಸೇವನೆ ಮಾಡೋದು ನೈಟು ಹಲ್ಲನ್ನು ಉಜ್ಜಿ ಮಲ್ಕೊಳ್ಳಿ, ಅಥವಾ ಹಲ್ಲನ್ನು ಚೆನ್ನಾಗಿ ತೊಳ್ಕೊಳ್ಳಿ, ಅಥವಾ ಬಾಯಿ ಮುಕ್ಕಳಿಸಿ, ಆವಾಗ ನಿಮಗೆ ಹಲ್ಲು ನೋವು ಬರೋದಿಲ್ಲ. ಜೊತೆಗೆ ಇನ್ನೊಂದು ಏನಂತಂದರೆ ನೈಟ್ ಹೊತ್ತು ಆರು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಸಿಹಿ ಪದಾರ್ಥಗಳನ್ನು ಹೆಚ್ಚು ಸೇವನೆ ಮಾಡೋದನ್ನು ಅವಾಯ್ಡ್ ಮಾಡಿ. ಮತ್ತು ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಹಲ್ಲು ನೋವು ಬರಲ್ಲ ಅಂದರೆ ಶೂನ್ಯ ಮುದ್ರೆ ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ಮಧ್ಯದ ಬೆರಳನ್ನು ಸಂಪೂರ್ಣವಾಗಿ ಮಾಡಿಸಿ, ತೋರ್ಬೆರಳು ಉಂಗುರದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಿ ಮತ್ತೆಲ್ಲ ಇದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಹಲ್ಲು ನೋವು ನಿವಾರಣೆ ಆಗುತ್ತೆ. ಮತ್ತೆಲ್ಲ ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.